ಕಾಯಿ ಜಾಸ್ತಿ ಬಳಸಿದ್ದಾರೆ. ಸೊ ಅದೊಂದು ನುಗ್ಗೆ ಸೊಪ್ಪು ಸರ್.
ನುಗ್ಗೆ ಸೊಪ್ಪಿನ ಸಾರು, ನುಗ್ಗೆ ನುಗ್ಗೆ ಸೊಪ್ಪಿನ ಸೂಪರ್ ಸೂಪರ್.
ಹಾಂ, ಸೂಪರ್ ಊಟ.
ನಾವು ಡೈಲಿ ಇಲ್ಲೇ ಬರೋದು.
ಓಕೆ, ಓ ಡೈಲಿ ಬರ್ತೀರಾ? ನುಗ್ಗೆ ಸೊಪ್ಪಿಂದ ಉಪ್ಸಾರು ಮಾಡಿದ್ದಾರೆ ಮತ್ತು ಖಾರ ಕೊಟ್ಟಿದ್ದಾರೆ. ಖಾರ ಎಷ್ಟು ಬೇಕೋ ಅಷ್ಟು ನೀವು ಖಾರನ ಹಾಕೋಬೋದು.
ನುಗ್ಗೆ ಸೊಪ್ಪು, ಹುರುಳಿಕಾಳು ಉಪ್ಸಾರು ತುಂಬ ಚೆನ್ನಾಗಿದೆ.
ಹ್ಞೂ ಹೌದು. ಸೊ ಸೂಪರ್ ಮುದ್ದೆ ಹಾಗೂ ನಿಮಗೆ ಬಜ್ಜಿನೂ.
ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಬೋಂಡ ಬೋಂಡ.
ಹೌದು, ಅವರೇ ಕಮೆಂಟ್ ಹೊಡಿತಾವ್ರೆ ಸಿಕ್ಕಾಬಿಟ್ಟೆ.
ನೀನು ಕೂಲ್ಡಾಗಿರು ನಂಜಪ್ಪ, ನೀನು ಕೂಲ್ಡಾಗಿರು.
ಹಾಂ, ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೇನೆ. ನಾನು ಇವತ್ತು ಮುದ್ದಿನಪಾಳ್ಯ ಸರ್ಕಲ್ಲು, ಮುದ್ದಿನಪಾಳ್ಯ ಸರ್ಕಲ್ ಹತ್ರ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದೇವಸ್ಥಾನದ ಹತ್ರ ಮನೆ ಊಟ ಅಂತ ಅದ್ಭುತವಾಗಿರೋಂಥ mudde oota ಸಿಗುತ್ತೆ. ಸೊ mudde ಊಟದ ಹುಡುಕಾಟ ಸತತವಾಗಿ ಇದ್ದೇ ಇರುತ್ತೆ, ನಾವಂತೂ ಮಾಡ್ತಾನೆ ಇರ್ತೀವಿ. ಸೊ mudde oota, ಅದು mandya ಶೈಲಿ mudde oota ಸಿಗೋಂಥದ್ದು. ಉಪ್ಸಾರು ಮುದ್ದೆ ಜೊತೆಗೆ ಬೆಣ್ಣೆ ಬೇರೆ ಹಾಕ್ಕೊಡ್ತಾರಂತೆ. ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು. mandya ಶೈಲಿಯಲ್ಲೆಲ್ಲ ಮುದ್ದೆ ಮುದ್ದೆ ಉಪ್ಸಾರು ಹಾಗೂ ಅದ್ರ ಜೊತೆಗೆ ಬೆಣ್ಣೆ ಹಾಕ್ಕೊಡ್ತಾರೆ, ಅದು ಮಸ್ತ್ ಇರುತ್ತೆ. ನನಗೆ ಇವತ್ತು ಇಲ್ಲಿ ಸಿಗ್ತಾ ಇದೆ. ಸೊ ಬಂದಿದ್ದೀನಿ ಟ್ರೈ ಮಾಡಬೇಕು ಅಂತ. ಬರೀ ಉಪ್ಸಾರು ಮುದ್ದೆ ಅಲ್ಲ, ಪ್ರತಿದಿನ ಒಂದೊಂದು ಥರ ಸಾಂಬಾರು ಕೂಡ ಸಿಗುತ್ತೆ. ಇವತ್ತು ಸೋಮವಾರ ಮೊಸಪ್ಪಿನ ಸಾರು ಸಿಗ್ತಾ ಇದೆ. ಶನಿವಾರ ಬಂದರೆ ಬಸ್ಸಾರು ಸಿಗುತ್ತಂತೆ. ಈ ರೀತಿ ಚೇಂಜ್ ಓವರ್ ಇದ್ದೇ ಇರುತ್ತೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಇವತ್ತು ಮುದ್ದೆ ಉಪ್ಸಾರು ಊಟ ತೋರಿಸ್ತೀನಿ, ಬನ್ನಿ.
ಅಣ್ಣ ಇದು ಮೊಸಪ್ಪು.
ಮೊಸಪ್ಪು. ಓಕೆ, ಇವತ್ತು ಮೊಸಪ್ಪು ಮಾಡಿದ್ದೀರಾ?
ಅಂದರೆ ನಮ್ಮ ಹತ್ರ ಯಾವಾಗಲೂ ಬಿಸಿ ಇರುತ್ತೆ, ಇಲ್ಲೇ ಬಿಸಿ ಬಿಸಿ ಮಾಡ್ಕೊಂಡು ಇಲ್ಲೇ ಹಾಕ್ತಾ ಇರ್ತೀವಿ.
ಇಲ್ಲೇ ಹಾಕೊಳ್ತಾ ಇರ್ತೀರಾ? ಓಕೆ.
ಹೌದು, ಇದು ಉಪ್ಸಾರಣ್ಣ.
ಉಪ್ಸಾರು. ಓಕೆ.
ಉಪ್ಸಾರು ಊರಿಂದ ತಂದಿರೋ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಪಲ್ಯ.
ಓ, ಊರಿಂದ ತಂದ್ರಾ?
ಹೌದಣ್ಣ, ನುಗ್ಗೆ ಕಾಳಿನ ಪಲ್ಯ ಮಿಕ್ಸು.
ನುಗ್ಗೆ ಸೊಪ್ಪು ಮತ್ತೆ ಕಾಳು, ಹುರುಳಿಕಾಳು.
ಹೌದು, ಹುಳಿಕಾಳು, ತಗ್ನಿಕಾಳು, ಹೆಸರು ಕಾಳು ಎಲ್ಲ ಮಿಕ್ಸು.
ಓಕೆ. ಓ, ಕಾಳುಗಳು ಮಿಕ್ಸು.
ಹೌದಣ್ಣ.
ಓಕೆ.
ಇದು ಕೆಂಪು ರಾಗಿ,
ಕೆಂಪು ರಾಗಿ, ಕೆಂಪು ಕೆಂಪು ಕಾಣಿಸ್ತಾ ಇದೆ.
ಕೆಂಪು ರಾಗಿ ಮುದ್ದೆ. ಹೌದಣ್ಣ.
ಸೂಪರ್. ಅದು ರೈಸು,
ಹಾಂ, ರೈಸ್ ಅಣ್ಣ.
ರೈಸು ಕೂಡ ಬಿಸಿ ಬಿಸಿ ಇದೆ.
ಹಾಂ ಹೌದಣ್ಣ.
ಓಕೆ. ಮತ್ತಿನ್ನ ಖಾರ, ಬೆಣ್ಣೆ.
ಖಾರ, ಬೆಣ್ಣೆ,
ಓಕೆ, ಇದಿಷ್ಟಿರುತ್ತೆ. ಮತ್ತೆ ಮಜ್ಜಿಗೆ ಕೂಡ ಇದೆ.
ಮಜ್ಜಿಗೆ ಇದೆ ಅಣ್ಣ.
Okay, super. ಹಪ್ಪಳ, ಬಜ್ಜಿ ಇದೆಯಾ?
ಹಾಂ, ಬಜ್ಜಿ ಇದೆ ಅಣ್ಣ.
ಬಜ್ಜಿ ಇದೆ.
Sir ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಬೈರೇಶ್.
ಸಾರಿ, ಬೈರೇಶ್.
ಬೈರೇಶ್ ಬೈರೇಶ್ ಹಾಂ,
ಹಾಂ, ಓಕೆ ಸರ್. ಮನೆ ಊಟ ಯಾವಾಗಿಂದ ಶುರುವಾಗಿದ್ದು?
ಹೌದಾ ಸರ್? ಇದು ನಾನು ಬೆಂಗಳೂರಿಗೆ ಬಂದೆ ಕೆಲಸ ಅಂತ ನೋಡ್ಕ ಹುಡ್ಕೋಣ ಅಂತ.
ಹಾಂ,
ನಂದು ಗ್ರ್ಯಾಜುಯೇಟೆಡ್ ಆಗಿದ್ದೆ.
ಓಕೆ.
ಆಮೇಲೆ ಬಂದೆ, ಎಲ್ಲೂ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ.
ಹಾಂ,
ಅಡುಗೆ ಮಾಡೋಣ, ಸ್ವಲ್ಪ ನಾನ್ ವೆಜ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಹಂಗೆ ನಮ್ಮ ಫ್ರೆಂಡ್ ಒಬ್ಬರು ಚೇತನಣ್ಣ ಅಂತಂದ್ಬಿಟ್ಟು ಅವ್ರು ಹೇಳಿದ್ರು, ಬೇಡ ಇದನ್ನು ಮುದ್ದೆ ಉಪ್ಸಾರು ಮಾಡು ನೀನು, ಚೆನ್ನಾಗಿ ಹೋಗುತ್ತೆ ಅಂತಂದ್ಬಿಟ್ಟು ಬಂದು ಆಕಸ್ಮಿಕವಾಗಿ ಮನೆ ಸಿಕ್ತು, ನಾನು ಸ್ಟಾರ್ಟ್ ಮಾಡ್ದೆ ಅಣ್ಣ.
ಓಕೆ. ಹಾಂ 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 ಓಕೆ, ಆಕಸ್ಮಿಕವಾಗಿ ಶುರುವಾಗಿದ್ದು.
ಹೌದೌದು.
Okay, super. ಏನೇನೆಲ್ಲ ಸಿಗತ್ತೆ?
ನಮ್ಮ ಹತ್ರ ಡೈಲಿ ಉಪ್ಸಾರು ಇರುತ್ತೆ, ಪಲ್ಯಗಳು ವೆರೈಟಿ ಇರುತ್ತೆ.
ಹಾಂ, ಓಕೆ ಓಕೆ.
ಆರು ದಿನವೂ ಆರು ಥರ ಪಲ್ಯ ಇರುತ್ತೆ, ಆರು ದಿನವೂ ಆರು ಥರ ಸಾಂಬಾರು ಬೇರೆ ಇರುತ್ತೆ. ಮೊಸೊಪ್ಪು, ಮೊಳಕೆ ಸಾರು, ಮತ್ತು ಬಸ್ಸಾರು, ಈ ಥರ ತರಕಾರಿ ಸಾಂಬಾರು, ಡೈಲಿ ಒಂದೊಂದು ಸಾಂಬಾರು ಇರುತ್ತೆ.
ಹಾಂ, ಓಕೆ. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ, ಸೊ ಸಾರು ಕೂಡ ಇರುತ್ತೆ ಹಾಗೂ ಉಪ್ಸಾರು ಕೂಡ ಇರುತ್ತೆ.
ಸಾಂಬಾರು ಇರುತ್ತೆ, ಉಪ್ಸಾರು ಇರುತ್ತೆ. ಹೌದು
ಮತ್ತೆ ಉಪ್ಸಾರು mudde oota ಮತ್ತೆ ಬೆಣ್ಣೆ ಅಂತ ಇದೆ. ಸೊ ಅಂದ್ರೆ ಉಪ್ಸಾರಿಗೆ ಬೆಣ್ಣೆ ಹಾಕೊಡ್ತೀರಾ ಮುದ್ದೆ ಊಟ?
ಹೌದು ಹೌದಣ್ಣ. ಅಂದರೆ ಊರ ಕಡೆ ಇವಾಗ ಹಳ್ಳಿ ಕಡೆ ಅಮ್ಮ ಅಜ್ಜಿ ಎಲ್ಲ ಹಾಕೊಡ್ತಿದ್ರಲ್ಲ, ಅದೇ ರೀತಿ ನಾವು ಜನಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಊರಿಂದ ತರಿಸ್ಕೊಂಡು ಬೆಣ್ಣೆನ, ಬೆಣ್ಣೆ ಉಪ್ಸಾರು ಮುದ್ದೆ ಅಂತ ಅಂದ್ಬಿಟ್ಟು ಒಂದು ಹೆಸರು, ನಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿರೋದು.
ಹಾಂ ಹಾಂ ಹಾಂ. ಓಕೆ, ನೀವು ಮೂಲತಃ ಮಂಡ್ಯದವರಾ?
mandya mandya ಅಣ್ಣ. mandya ಹತ್ರ ಹಾಂ ಕೊಪ್ಪ ಹೋಬಳಿ ಹೊಸಗಾವಿ ಅಂತ ನಮ್ಮೂರು.
ಸೊ ಹಂಗಾಗಿ mandya ಶೈಲಿ ಅಂತ ಇದೆ. ಹಾಂ ಹಾಂ.
ಮನೆ ಊಟ ಅಂತ ಹೆಸರು ಬರೋದಕ್ಕೆ ಮನೇಲಿ ಸ್ಟಾರ್ಟ್ ಮಾಡಿದ್ವಲ್ಲ ನಾವು, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಮನೆ ಊಟ ಅಂತಲೇ ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ.
ನಮ್ಮದು ಸ್ಟಡಿ ಮುಗೀತು, M S C B Ed ಆಯಿತು.
ಹಾಂ.
ಅದಾಗಿ ನೆಕ್ಸ್ಟು ಕೆಲಸ ಅಂತ ಬಂದೆ, ಬೇಡ ಬಿಸ್ನೆಸ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಿದೆ.
ಓ, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಕೆಲ್ಸನೇ ಬೇಡ, ಇದನ್ನೇ ಶುರು ಮಾಡೋಣ ಅಂತ ಶುರು ಮಾಡಿದ್ದು.
ಹೋಗಿಲ್ಲ ಹೋಗಿಲ್ಲ. ಹೌದು,
ಓಕೆ, ಮುದ್ದೆಗೆ ಅಂದ್ರೆ ರಾಗಿ ಎಲ್ಲ ಎಲ್ಲಿಂದ ತರ್ಸಂಥದ್ದು ನೀವು?
ಎಲ್ಲ ಊರಿಂದನೇ ಅಣ್ಣ. ಕಾಳುಗಳು, ರಾಗಿ ಮತ್ತು ಧನ್ಯ ಐಟಮ್ಮು ಏನೇ ಇದೆ ಎಲ್ಲ ಊರಿಂದ ತರ್ಸ್ಕೊತೀವಿ.
ಹ್ಮ್ ಹ್ಮ್
ಕಾಯಿ ಎಲ್ಲ ಇಲ್ಲೇನು ಅಂದರೆ ಅಂಗಡಿ ಐಟಮ್ಮು, ಬರೀ ತರಕಾರಿ ಐಟಮ್ ಮಾತ್ರ ಇಲ್ಲಿ ತಗೊಳ್ಳೋದಷ್ಟೇ, ಮಿಕ್ಕಿದ್ದೆಲ್ಲ ಅಲ್ಲೇನೆ ಊರಿಂದನೇ ತರೋದು.
ಹ್ಮ್. ಓಕೆ, ಮಿಕ್ಕಿದ್ದೆಲ್ಲ ಅಲ್ಲೇನೆ. ಬೆಣ್ಣೆ ತರ್ಸೋದು ಎಲ್ಲ ಊರಿಂದನೇ ಬರುತ್ತೆ.
ಬೆಣ್ಣೆ ಎಲ್ಲ ಊರಿಂದನೇ ಅಣ್ಣ, ಊರಿಂದನೇ. ಅಲ್ಲಿ ಅಕ್ಕಪಕ್ಕ ಊರುಗಳಲ್ಲಿ ಹಾಕ್ತಾರಲ್ಲ, ಅವ್ರ ಹತ್ರ ತಗೊಂಡು ಅದನ್ನು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಒಟ್ಟೊಟ್ಟಿಗೆ ತಂದ್ಬಿಡ್ತೀವಿ, ಒಂದು ವಾರ ಆಗಂಗೆ.
ಹಾಂ ಹಾಂ. ಮತ್ತೆ ಇನ್ನ mudde oota ಅಂದ್ರೆ ಎಷ್ಟು ನಿಮ್ಮಲ್ಲಿ ಪ್ರೈಸ್ ಎಷ್ಟು?
ಅಣ್ಣ ನಮ್ಮಲ್ಲಿ ಒಂದು mudde oota ಅಂದರೆ ಐವತ್ತು ರೂಪಾಯಿ. ಒಂದು ಮುದ್ದೆ, ಹಾಫ್ ರೈಸು ಮತ್ತು ಮಜ್ಜಿಗೆ, ಪಲ್ಯ ಎಲ್ಲ ಸೇರಿ ಚಾರ್ಜಸ್ ಐವತ್ತು ರೂಪಾಯಿಗೆ ಒಂದು ಊಟ ಸಿಗುತ್ತೆ.
ಹ್ಮ್ ಹ್ಮ್.
ಒಟ್ಟು ತುಂಬ ಊಟ ಉಣ್ಕೊಂಡು ಹೋಗ್ಬೋದು ಐವತ್ತು ರೂಪಾಯಿ ಕೊಟ್ಟರೆ.
ಓಕೆ, ಹೊಟ್ಟೆ ತುಂಬ.
ಹೌದಣ್ಣ.
ಆ ಪ್ರೈಸ್ ಅಂದ್ರೆ ತುಂಬ ಕೊಡ್ತೀರಾ ನೀವು ಆ್ಯಕ್ಚುಲಾಗಿ, ನೋಡಿದೆ ನಾನು.
ಹೌದು ಹೌದು. ಹಾಫ್ ರೈಸ್ಗಿಂತ ಜಾಸ್ತಿ ಇರುತ್ತೆ.
ಹ್ಮ್
ಅಂದರೆ ಬಂದವರು ಸ್ವಲ್ಪ ದುಡ್ಡು ಕೊಟ್ಟವ್ರಿಗೆ ಅವ್ರಿಗೆ ಸಮಾಧಾನ ಆಗಬೇಕಲ್ಲ, ಕೊಟ್ಟಿದ ತಕ್ಕನಾಗ ಹೊಟ್ಟೆ ತುಂಬ್ತಪ್ಪ ಅಂತ. ಇಲ್ಲಿ ನಮ್ಮಲ್ಲಿ ಸುಮಾರು ಜನ ಬರೋರೆಲ್ಲ ಹೇಳ್ತಾರೆ ರೈಸ್ ಕಮ್ಮಿನೇ ಹಾಕಿ, ಹಾಫ್ ಕಿಂಟ ಕಡಿಮೆ ಹಾಕಿ, ಹಾಫ್ ಕಿಂಟ ಕಡಿಮೆ ಹಾಕಿ ಅಂತ.
ಹ್ಮ್. ಹಾಂ,
ಅದು ಅಭ್ಯಾಸ ಆಗ್ಬಿಟ್ಟೈತೆ ನಮಗೆ ಜಾಸ್ತಿ ಕೊಟ್ಟು ಕೊಟ್ಟು.
ಜಾಸ್ತಿ ಕೊಟ್ಟು ಕೊಟ್ಟು ಅಭ್ಯಾಸ ಆಗಿದೆ.
ಹೌದು ಹೌದಣ್ಣ.
ಏ ಸೂಪರ್. ಮತ್ತೆ ಪ್ರತಿದಿನ ಇರುತ್ತಾ ಅಥವಾ ರಜಾನ ಮಾಡ್ತಿದ್ದೀರಾ?
ಭಾನುವಾರ ರಜಾ ಅಣ್ಣ, ಸಂಡೇ ರಜಾ.
ಭಾನುವಾರ ರಜಾ, ಕಂಪ್ಲೀಟ್ ರಜಾ.
ಹಾಂ, ಕಂಪ್ಲೀಟ್ ರಜಾ ಇದೆ ಸಂಡೇ.
ಓಕೆ. ಅಂದರೆ ಮನೆ ಊಟಕ್ಕೆ ಬರಬೇಕು ಅಂದರೆ ಸೊ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಮುದ್ದಂಪಳ್ಳಿ ಸರ್ಕಲ್ಗೆ ಬಂದು ಮಾಗಡಿ ರೋಡ್ ಕಡೆಗೆ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ಕಡೆ ಹೋದರೆ, ಈ ಕಡೆಯಿಂದ ಬಂದರೆ ಮುದ್ದಂಪಳ್ಳಿ ಈ ಕಡೆ, ಆ ಕಡೆಯಿಂದ ಬಂತು ಅಂದರೆ ಐರೋಳಿ ಕ್ರಾಸ್ ಇಳ್ಕೊಂಡು ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ಐತಲ್ಲ, ಅದ್ರ ಪಕ್ಕದ ರೋಡಲ್ಲಿ ಕೆಂಗೇರಿಗೆ ಹೋಗೋ ರೋಡಲ್ಲಿ ಬಂದರೆ ಆಂಜನೇಯನ ದೇವಸ್ಥಾನ ಇದೆ, ಅದ್ರ ಪಕ್ಕನೇ ಮನೆ ಊಟ ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿದೆ, ಅಲ್ಲೇ ಇದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ. Okay, fine. Thank you, thank you so much.
Thank you ಅಣ್ಣ, thank you.
Thank you.
ಅದೇ ಮೊಸಪ್ಪನ.
ಇವತ್ತು ಮೊಸಪ್ಪ ಸೂಪರ್.
ಹಾಂ ಹೌದಣ್ಣ, ಮುದ್ದೆ ಐತೆ.
ನಾನು ಈ ಕಡೆ ಟ್ರಾವೆಲ್ ಮಾಡ್ಬೇಕಾರೆ ಮಾಗಡಿ ರೋಡು ಅಥವಾ ಕೆಂಗೇರಿಗೆ ಹೋಗ್ಬೇಕಾರೆ, ಮೈಸೂರು ರೋಡ್ಗೆ ಹೋಗ್ಬೇಕಾರೆ ಇಲ್ಲಿ ಬಂದರೆ ಬಿಸಿ ಬಿಸಿ ಮುದ್ದೆ ಉಪ್ಸಾರು ಇರುತ್ತೆ, ಅವರೆಕಾಳು ಮುದ್ದೆ ಉಪ್ಸಾರು ಇರುತ್ತೆ.
ಹಾಂ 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 ಓ
ಇವತ್ತು ಹುಳ್ಳಿಕಾಳು ನುಗ್ಗೆ ಕಪ್ ನುಗ್ಗೆ ಸೊಪ್ಪು ಉಪ್ಸಾರಿದೆ, ತುಂಬ ಚೆನ್ನಾಗಿದೆ.
ಅದೇ. ಹಾಂ,
ಬಿಸಿ ಬಿಸಿ ರೈಸು, ಬಿಸಿ ಬಿಸಿ ಮುದ್ದೆ. ಸೊ ಇಲ್ಲಿ ಊಟ ಮಾಡ್ಕೊಂಡೆ ನಾನು ಟ್ರಾವೆಲ್ ಮಾಡೋದು ಮತ್ತೆ.
ತುಂಬ ಚೆನ್ನಾಗಿರುತ್ತಂತೆ ಇವತ್ತು ಕಾಳಿನ ಉಪ್ಸಾರು. ಮತ್ತು ಅದಕ್ಕೆ ನುಗ್ಗೆ ಸೊಪ್ಪೆಲ್ಲ ಬಳಸಿದ್ದಾರೆ, ಕಾಳು ಕೂಡ ಕೊಟ್ಟಿದ್ದಾರೆ, ಹುರುಳಿಕಾಳು, ಅಳಸುಂಡೆ ಕಾಳು ಎಲ್ಲ ಕೂಡ ಬಳಸಿ ಮಾಡಿದ್ದಾರೆ. ಕಾಯಿ ಜಾಸ್ತಿ ಬಳಸಿದ್ದಾರೆ. ಅದಲ್ಲದೆ ಕೂಡ ನಿಮಗೆ ಸೈಡ್ಸ್ಗೆ ಅಂದ್ಬಿಟ್ಟು ಬಜ್ಜಿನೂ ಸಿಗುತ್ತೆ, ಬೋಂಡನೂ ಸಿಗುತ್ತೆ. ಸೊ ನಾವು ಬೋಂಡ ತೊಗೊಂಡಿದ್ದೀವಿ, ಅದಕ್ಕೆ ಸಬ್ಬಸ್ಗಿ ಸೊಪ್ಪೆಲ್ಲ ಬಳಸಿ ಮಾಡಿದ್ದಾರೆ. ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಕಲರು ಅದ್ಭುತವಾಗಿದೆ, ಗರಿಗರಿಯಾಗಿದೆ. ಸಾಂಬಾರು ಬಿತ್ತಲ್ಲ, ಸ್ವಲ್ಪ ಮೆತ್ತ ಮೆತ್ತಗಾಗೋಯ್ತು. ಏನಂದರೆ ಸಬ್ಬಸ್ಗಿ ಸೊಪ್ಪಿನ ಘಮನ ಜಾಸ್ತಿ ಬರುತ್ತೆ, ಮತ್ತು ಇನ್ನು ಗರ್ಗರಿಯಾಗಿ ಬೇರೆ ಸಿಗುತ್ತೆ. ಖಾರ ಬೇರೆ, ಅಂದರೆ ಹಸಿರು ಮೆಣಸಿನ್ಕಾಯಿ ಬಳಸಿರ್ತಾರಲ್ಲ, ರಪ್ಪ ಅಂತ ಸಿಕ್ಬಿಡುತ್ತೆ ಖಾರ. ಇನ್ನು ಕಾಳಿದೆ, ಕಾಳು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಬಳಸಿದ್ದಾರೆ, ಹುಷಾರು ನೋಡ್ಕೊಂಡು ತಿನ್ನಿ. ಕಾಳು ಹಾಗೂ ನುಗ್ಗೆ ಸೊಪ್ಪು, ಕಾಳೆಲ್ಲ ಚೆನ್ನಾಗಿ ಬಂದಿದೆ, ಸೊಪ್ಪು ಕೂಡ ಸಕ್ಕತ್ತಾಗಿ ಬೇಯಿಸಿದ್ದಾರೆ. ಮತ್ತಿನ್ನು ಆ ಖಾರ ಆಗಿರ್ಬೋದು, ಅಂದರೆ ಹಸಿರು ಮೆಣಸಿನ್ಕಾಯಿ ಖಾರ ಆಗಿರ್ಬೋದು, ಅದು ಎಲ್ಲ ಚೆನ್ನಾಗಿ ಸಿಗುತ್ತೆ. ಸೂಪರ್, ಚೆನ್ನಾಗಿದೆ. ಇನ್ನು ತದನಂತರದಲ್ಲಿ ಮುದ್ದೆ, ಮುದ್ದೆ ಮುದ್ದೆ ಮಾತ್ರ ಮಸ್ತ್ ಕಾಣಿಸ್ತಾ ಇದೆ. ಖಾರ ಕೊಟ್ಟಿರ್ತಾರೆ, ನಿಮ್ಗೆ ಎಷ್ಟು ಖಾರ ಬೇಕೋ ಅದು ಅಷ್ಟು ಖಾರನ ನೀವು ಮಿಕ್ಸ್ ಮಾಡ್ಕೋಬೋದು. ಎಕ್ಸ್ಟ್ರಾ ಖಾರ ಬೇಕು ಅಂದರೆ ಎಕ್ಸ್ಟ್ರಾ ಖಾರನ ನೀವು ಹಾಕ್ಸ್ಕೋಬೋದು. ಸೂಪರ್, ಬೆಂಕಿ ಬೇರೆ ಲೆವೆಲಲ್ಲೇ ಇದೆ, ಸಕ್ಕತ್ತಾದ. ಮುದ್ದೆನೂ ಅಷ್ಟೇ, ರಾಗಿ ನುಣ್ಣಗೆ ಬೀಸಿರ್ತಾರೆ, ಕೆಂಪು ರಾಗಿ ಬೇರೆ, ನೋಡೋದಕ್ಕೂ ಕಲರ್ ಸಕ್ಕತ್ತಾಗಿ ಕಾಣುತ್ತೆ. ಮತ್ತಿನ್ನು ಮುದ್ದೆನೂ ಅಷ್ಟೇ, ತೀರ ಗಟ್ಟಿ ಅಥವಾ ತೀರ ತೆಳುವು ಅಂತನೂ ಅಲ್ಲ, ಪರ್ಫೆಕ್ಟಾಗಿ ಮಾಡಿದ್ದಾರೆ. ಮತ್ತಿನ್ನು ಬೆಣ್ಣೆ ಬೇರೆ ಹಾಕಿರ್ತಾರ, ಸೊ ಆ ಬೆಣ್ಣೆ ಘಮ ನೀಟಾಗಿ ಸಿಗುತ್ತೆ ಅಂದರೆ ಉಪ್ಸಾರಲ್ಲಿ. ಸೊ ಅದು ಬಹಳ ಇಂಪಾರ್ಟೆಂಟು. ಖಾರ ಬೇಕು ಅಂದರೆ ಖಾರನೂ ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ತಗೊಳ್ಳಿ, ಸ್ವಲ್ಪ ಆವಾಗ ಖಾರ ಜಾಸ್ತಿ ಆಗತ್ತೆ. ಖಾರ ಅಂದಾಗ ಏನು ಗೊತ್ತಾ, ಅದರಲ್ಲಿ ಕೆಂಪು ಮೆಣಸಿನ್ಕಾಯಿ ಬಳಸಿರ್ತಾರೆ, ಮತ್ತು ಬೆಳ್ಳುಳ್ಳಿ ಬಳಸಿರ್ತಾರೆ, ಜೀರಿಗೆ ಬಳಸಿರ್ತಾರೆ, ಇಷ್ಟೆಲ್ಲ ಬಳಸಿರ್ತಾರೆ. ಆರೋಗ್ಯಕ್ಕೂ ಒಳ್ಳೆಯದು. ಸೊ ಮಿಕ್ಸ್ ಮಾಡ್ಕೊತೀನಿ, ಸಕ್ಕತ್ತಾಗಿದೆ. ಹ್ಞೂ ಸೂಪರ್, ಇದೇ ಮಜಾ, ಚೆನ್ನಾಗಿದೆ. ಸೊ ಮುದ್ದೆ ಅಂತೂ ಬೇರೆ ಲೆವೆಲಲ್ಲೇ ಇದೆ. ಸೆಕೆ ಬೇರೆ ಹೆವಿ ಕೊಡ್ತಾ ಇದೆ ನನಗೆ, ಬಿಸಿಲು ಬೇರೆ ಸ್ಟಾರ್ಟ್ ಆಯಿತು. ಸೂಪರ್, ಸಕ್ಕತ್ತಾಗಿದೆ, ನನಗಂತೂ ಭಾಳನೇ ಇಷ್ಟ ಆಯಿತು. ಮತ್ತು ಇದಲ್ಲದೆ ನಿಮಗೆ ಬಿಳಿ ಅನ್ನ ಸಿಗುತ್ತೆ. ಬಿಳಿ ಅನ್ನದ ಜೊತೆಗೆ ನಿಮಗೆ ಸಾಂಬಾರಿದೆ, ಅಂದರೆ ಎನಿ ಸಾರು ಸಿಗುತ್ತೆ. ಪ್ರತಿದಿನ ಸಾರಂತೂ ಇದ್ದೇ ಇರುತ್ತೆ. ಅಂದರೆ ಉಪ್ಸಾರಿನ ಜೊತೆಗೆ ಬೇರೆ ಇನ್ನೊಂದು ಸಾರಂತೂ ಇದ್ದೇ ಇರುತ್ತೆ, ಅದನ್ನು ಕೂಡ ನೀವು ತೊಗೋಬೋದು. ಮತ್ತು ಇನ್ನು ಮಜ್ಜಿಗೆ ಇದೆ, ಮಜ್ಜಿಗೆ ಕೂಡ unlimited ಅಂತೆ. ನೀವು ಎಷ್ಟು ಸರಿ ಬೇಕಾದ್ರೂ ಮಜ್ಜಿಗೆನ ಹಾಕೋಬೋದು. ಐವತ್ತು ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಊಟ ಸಿಗುತ್ತೆ, ಅದು ಹೊಟ್ಟೆ ತುಂಬ ಊಟ ಸಿಗುತ್ತೆ. ಇದಾದ್ಮೇಲೆ ಆ ರೈಸ್ ಅಂತ ಕೊಡ್ತಾರೆ, ಅದು ಆ ರೈಸೇ ಅಲ್ಲ, ಅದು ಫುಲ್ ರೈಸ್ ರೇಂಜಿಗಿರುತ್ತೆ. ಸೊ ಜಾಸ್ತಿನೇ ರೈಸ್ ಬರುತ್ತೆ. ಹಾಕ್ತಾರಾ, ಇನ್ನೊಂದು ಸ್ವಲ್ಪ ಹಾಕ್ತೀವಿ ಬನ್ನಿ ಅಂದ್ರು ಬೇಡ ಬೇಡ ಸಾಕು ಇಷ್ಟೇನೆ ಅಂತಾರೆ. ಯಾಕಂದ್ರೆ ಆ ರೇಂಜ್ ಕ್ವಾಂಟಿಟಿ ಇರುತ್ತೆ. ನೀವೇನಾದ್ರು ಈ ಕಡೆ ಇದ್ರೆ ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಭಾಳ ಇಷ್ಟ ಆಗುತ್ತೆ. mandya ಶೈಲಿ ಅಲ್ವಾ, ಸಖತ್ತಾಗಿರುತ್ತೆ, ದೂಸರ ಮಾತೇ ಇಲ್ಲ. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ.